ಏನವ?
ಆತ್ಮವಿಶ್ವಾಸ ಹೆಚ್ಚಾಯ್ತು.
ಆತ್ಮವಿಶ್ವಾಸ ಹೆಚ್ಚಾಯ್ತು.
ಕೊಟ್ಟಿ ಕೊಟ್ರಲ್ಲ, ಇವ್ರು ನಮ್ಮ ಜೊತೆ ಇರ್ತಾರೆ, ನಾವು ಇನ್ನೂ ಕೆಲಸ ಮಾಡಬೇಕು, ಸರ್ಕಾರನೇ ನಮ್ಗೆ ಇಷ್ಟೆಲ್ಲ ಕೇಳ್ಕೊಂತಿದೆ ಅಲ್ಲ, ನಾವು ಇನ್ನೂ ಹೆಚ್ಚೆಚ್ಚು ಕೆಲಸ ಮಾಡ್ಬೇಕಂತ ನಮ್ಮಲ್ಲಿ ಆತ್ಮವಿಶ್ವಾಸ ವಿಶ್ವಾಸ ಹೆಚ್ಚಾಗಿದೆ ಸರ್.
ಹಾ. ಚೆನ್ನಾಗಿದೆ.
ಅಂಗನವಾಡಿ ಟೀಚರ್ ಅಷ್ಟೇ ಹೇಳ್ತಿದ್ರು ಸರ್. ಈಗ ಸರ್ ಹೇಳಿದ್ರು, ಅವ್ರಕ್ಕಿಂತ ಜಾಸ್ತಿ ನಾವು ತಂದೆ ತಾಯಿಗೆ ತಿಳಿಸಿದ್ರೆ ಅವ್ರು ಪ್ರೊಟೆಕ್ಟ್ ಜಾಸ್ತಿ ಮಾಡ್ತಾರ ಅಂತ ಅದು ಗೊತ್ತಾತ್ರಿ ಸರ್ ನಮ್ಗೆ.
ಹ್ಮ್ ಹ್ಮ್ ಹೌದು.
ಕಾಳಜಿ ತುಂಬಾ ಚೆನ್ನಾಗಿ ತಗೊಂಡ್ರು, ತುಂಬಾ ಖುಷಿ ಆಯ್ತು ಸರ್.
ಮಕ್ಕಳಾಗಿದ್ದಾರೆ. ಈ ಒಂದು ಕ್ಷೇತ್ರದಲ್ಲಿ ಏನಂದ್ರೆ ಇಮೇಜ್ ಅನ್ನೋ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ಇನಿಷಿಯೇಟಿವ್ ರಿಪೋರ್ಟಿಂಗ್ ಸಿಸ್ಟಮನ್ನು ಸ್ವಲ್ಪ ಗಟ್ಟಿಯಾಗಿದೆ. ಮತ್ತು ಇದ್ರ ಬಗ್ಗೆ ಸ್ವಲ್ಪ ಅಟ್ಲೀಸ್ಟ್ ಜನಕ್ಕೆ ಗೊತ್ತಾಗಿ ಅಟ್ಲೀಸ್ಟ್ ಓ ಇದು ತಪ್ಪಿದೆ, ಇದು ಕಾನೂನಿದೆ, ಒಂದು ತಪ್ಪು ನಡೀತಾ ಇದೆ ಅನ್ನೋ ಒಂದು ಗಮನಕ್ಕಂತೂ ಬಂದಿದೆ. ಇಲ್ಲಂತೂ ಹೇಳಿ, ಬಟ್ ಎಲ್ಲ ಕಡೆ ಆಗ್ತಿದೆ ಸರ್. ಮೇಜರಾಗಿ ನಾವು ನಾರ್ತ್ ಕರ್ನಾಟಕನೇ ಇದು ಅಂತ ಹೇಳಿಕ್ ಬರೋದಿಲ್ಲ. ಬಟ್ ರಿಪೋರ್ಟಿಂಗ್ ಆಗೋ ಒಂದು ಪದ್ಧತಿ ಇದೆ ಅಲ್ವಾ, ಅಲ್ಲಿ ರಿಪೋರ್ಟಿಂಗ್ ಎಲ್ಲಿ ಆಗ್ತಾ ಇದೆ ಅಂದರೆ ಅಲ್ಲಿ ಜಾಸ್ತಿ ಅವೇರ್ನೆಸ್ ಆಗ್ತಿದೆ ಅಂತ. ರಿಪೋರ್ಟಿಂಗ್ ಆಗ್ತಿಲ್ಲ ಅಂತಂದರೆ ಮೇ ಬಿ ಅವೇರ್ನೆಸ್ ಅಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಾಗಬೇಕಾಗಿದೆ. ಆದ್ಮೇಲೆ ಅಂತಂದರೆ ನಮ್ಮ ಗಮನಕ್ಕೆ ಬಂದಮೇಲೆ ಸಿ ಡಬ್ಲ್ಯೂ ಸಿಗೆ ಟೆನ್ ನೈನ್ ಏಟ್ಗನ್ನ ನಾವು ಇನ್ಫಾರ್ಮ್ ಮಾಡ್ತೀವಿ. ಟೆನ್ ನೈನ್ ಏಟ್ಗೆ ಇನ್ಫಾರ್ಮ್ ಮಾಡಿದರೆ ಮಗುವನ್ನು ಅವರು ಹೋಮ್ ವಿಸಿಟ್ ಮಾಡಿ ಲೈನ್ ಡಿಪಾರ್ಟ್ಮೆಂಟ್ಸ್ ಹೆಲ್ಪ್ನಲ್ಲಿ ಮಗುವನ್ನು ರಕ್ಷಣೆ ಮಾಡಿ ಸಿ ಡಬ್ಲ್ಯೂ ಸಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಏನು ಜೆ ಜೆ ಆ್ಯಕ್ಟ್ ಪ್ರಕಾರ ಕೇರ್ ಆ್ಯಂಡ್ ಪ್ರೊಟೆಕ್ಷನ್ಗೆ ಸಂಬಂಧಪಟ್ಟಿರೋದು ಆ ಮಗ ಆ ಮಗುವನ್ನು ಅಲ್ಲಿ ಕೇರ್ ಮಾಡ್ತಾರೆ ಸರ್. ಅನ್ಸಲ್ಲ ಅಂತಂದರೆ ಅದೇ ನಾನು ಈಗಲೇ ಹೇಳ್ತಿದ್ದೆ, ಪ್ರಾಕ್ಟಿಕಲ್ಲೇ ಬೇರೆ ಪಾಲಿಸಿನೇ ಬೇರೆ ಅಂತ ಹೇಳಿ. ಈಗ ನಮಗೆ ಹಿಂದೆಲ್ಲನೂ ನಮಗೆ ಆ್ಯಕ್ಚುಲಿ ಬಾಲ್ಯ ವಿವಾಹ ಆದರೆ ಅಸಿಂಧು ಅಂತ ನಾವು ಮಾಡಲಿಕ್ಕೆ ಅವಕಾಶಗಳೆಲ್ಲ ಇತ್ತು. ಈಗ ವಾಯ್ಡ್ ಅಬಿನಿಶ್ಯೂ ಅಂದರೆ ಅದು ಮೊದಲಿನ ಬಾಲ್ಯ ವಿವಾಹನೇ ಅದು ಅಸಿಂಧು ಅಂತ ಬಂದಿದೆ. ಬಟ್ ಈ ರೀತಿ ಎಲ್ಲ ನಾವು ಹೋದರೆ ಮನೆಗಳಿಗಿಂತ ನಮಗೆ ಜೈಲುಗಳೇ ಜಾಸ್ತಿ ಆಗತ್ತೆ. ಬಟ್ ಆ ಒಂದು ಸಿಸ್ಟಮ್ನಲ್ಲಿ ನಾವು ತಪ್ತಾ ಇದ್ದೀವಿ ಅಂತ ಹೇಳ್ಬೋದು. ಈ ವರ್ಷ ಒಳಗೆ ಆಗಿದೆ ಅಂತಂದರೆ ಖಂಡಿತವಾಗ್ಲೂ ಹುಡುಗಿಗೆ ಹದಿನೆಂಟು ತುಂಬಿರಲೇಬೇಕು, ಹುಡುಗನಿಗೆ ಇಪ್ಪತ್ತೊಂದು ವರ್ಷ ತುಂಬಿರಲೇಬೇಕು. ಇನ್ ಕೇಸ್ ಅದ್ರ ಒಳಗೆ ಏನಾದರೂ ಆಯ್ತಂದರೆ ಅದು ಬಾಲ್ಯ ವಿವಾಹ ಅಂತ ಕನ್ಸಿಡರ್ ಮಾಡ್ತೀವಿ. ಅದು ನಾವು ಎಲ್ಲರೂ ಒಪ್ಪಿ ಇದು ಮದುವೆ ಮಾಡಿದ್ರೂ ಸಮೇತ ಅದು ಬಾಲ್ಯ ವಿವಾಹ ಅಂತಲೇ ನಾವು ಕನ್ಸಿಡರ್ ಆಗೋದು. ಅದು ಮತ್ತೆ ಅಫಿಷಿಯಲ್ ಆಗಿ ಮಾಡುವಂಥದ್ದು. ಒಂದು ಇಮೇಜ್ ಒಂದು ಕ್ಷೇತ್ರದಲ್ಲಾಯಿತು. ನಮ್ಮ ಐದು ಜಿಲ್ಲೆಗಳಲ್ಲಿ ಸುಮಾರು ಒಂದು ನಾಲ್ಕುನೂರ ಐವತ್ತು ಕೇಸುಗಳ ಮೇಲೇ ಪ್ರಿವೆನ್ಷನ್ ಅನ್ನು ಆಗಿರುವಂಥದ್ದು. ಹಾಗೆಯೇ ನಮ್ಮ ಗಮನಕ್ಕೆ ಎಲ್ಲ ಬಂದಿರುವಂಥ ಕೇಸುಗಳು ಸಿ ಡಬ್ಲ್ಯೂ ಸಿಗೆ ಪ್ರೊಡ್ಯೂಸ್ ಮಾಡ್ತೀವಿ. ಹೋಗಿದೆ ಅಂದರೆ ಸರ್, ಒಂದೊಂದು ಜಿಲ್ಲೆದಲ್ಲಿ ಎಫ್ ಐ ಆರ್ ಕೇಸುಗಳನ್ನು ಆಗ್ತಿದೆ ಸರ್. ಒಂದು ಜಿಲ್ಲೆದಲ್ಲಿ ತರ್ಟಿ ಫೈವ್ ಆಗಿದೆ ಲಾಸ್ಟ್ ಇಯರ್ನಲ್ಲಿ ಕಂಪೇರ್ ಮಾಡಿದಾಗ, ಒಂದು ಇದರಲ್ಲಿ ಐದೇ ಕೇಸುಗಳಾಗಿದೆ. ಹಂಗೆ ಸಂಬಂಧಪಟ್ಟಿರೋ ಜಿಲ್ಲೆಗಳಲ್ಲಿ ಕಡಿಮೆ ರಿಜಿಸ್ಟ್ರೇಷನ್ ಎಫ್ ಐ ಆರ್ಗಳನ್ನು ನೋಡ್ತಾ ಇರೋದು. ಈಗ ರಿಲೇಟಿವ್ಸ್ನಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಆದರೆ, ಬಟ್ ಅಲ್ಲಿ ವಾಯ್ಸ್ ರೈಸ್ ಆಗಬೇಕು ಅಂತಂದರೆ ತುಂಬ ಕಡೆ ಅವೇರ್ನೆಸ್ ಕಾರ್ಯಕ್ರಮಗಳು ಇವೆಲ್ಲ ಆದರೆ ಅವಾಗ ಟೆನ್ ನೈನ್ ಏಟ್ಗೆ ಅಟ್ಲೀಸ್ಟ್ ಇನ್ಫಾರ್ಮ್ ಹೋದರೆ ಪ್ರಿವೆಂಟ್ ಮಾಡಲಿಕ್ಕೆ ತುಂಬ ಚಾನ್ಸಸ್ ಇರುತ್ತೆ. ಇಲ್ಲ ಅಂತಂದರೆ ಆ ಮಗುಗೆ ಮತ್ತೆ ಎಲ್ಲ ರೈಟ್ಸ್ ವೈಲೇಷನ್ ಆಗೋದು ಶುರು ಆಗುತ್ತೆ. ಜೊತೆಗೆ ನಾವು ಸೇರ್ಕೊಂಡಿರುವಂಥದ್ದು ಮತ್ತು ಏನೇ ಕಾರ್ಯಕ್ರಮಗಳಾಯಿತು, ಈಗ ಮೊನ್ನೆ ಎಕ್ಸಾಂಪಲ್ ನಮಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು women and child protection committee ಅಂತ ಒಂದು ಮಾಡೋದಿರುತ್ತೆ. ಅದೊಂದು ಎಲ್ಲ ಪಂಚಾಯತಿಗಳಲ್ಲಿನೂ ಅದು ನಡೀಲೇಬೇಕಾದು. ಅದು ಎಲ್ಲ ಕಮಿಟಿಗಳು ಸೇರಿ ಈಗ ಒಂದು ಕಮಿಟಿಯನ್ನು ಮಾಡಿಕೊಂಡಿರೋದು women and child protection committee ಅಂತ ಹೇಳಿ. ಬಟ್ ಈಗ ಒಂದು.